ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಮಕ್ಕಳ, ನಮ್ಮ ಸಂಸ್ಕೃತಿ ಏನು ಹೇಳ್ಕೊಟ್ಟಿದ್ದಾರೆ ಅಂತಂದರೆ, ಪ್ರತಿಯೊಂದರಲ್ಲೂ ಭಗವಂತನ ಕಾಣು ಅಂತ ಹೇಳ್ಕೊಟ್ಟಿದ್ದಾರೆ. ಅರ್ಥಾಯ್ತಲ್ಲ? ಇವಾಗ ನನ್ನ ಮುಂದೆ ಕೂತಿರೋ ನಿಮ್ಮ ಪ್ರತಿಯೊಬ್ಬರಲ್ಲೂ ದೇವಿ ಸ್ವರೂಪ ಇದೆ, ಆಯಿತಾ? ನಮ್ಮಲ್ಲಿ ದೇವಿ ಸ್ವರೂಪನೂ ಇದೆ, ದೈತ್ಯ ಸ್ವರೂಪನೂ ಇದೆ, ಆಯಿತಾ? ನಾವೇ ದೇವಿನೂ ಆಗ್ಬೋದು, ನಾವೇ ದೈತ್ಯನೂ ಆಗ್ಬೋದು, ನಾವೇ ಕೆಟ್ಟ ಬುದ್ಧಿನೂ ಮಾಡ್ಬೋದು, ಒಳ್ಳೆ ಬುದ್ಧಿನೂ ಮಾಡ್ಬೋದು. ಆದರೆ ನಾವು ಮುಂದೆ ಏನಾಗ್ತೀವಿ? ಇವಾಗ ಇದು ಪುಟ್ಟ ಪಾಪು, ಮುಂದೆ ಇದೇನಾಗತ್ತೆ? ಅಮ್ಮ ಆಗತ್ತೆ, ಅಜ್ಜಿ ಆಗತ್ತೆ, ಮುತ್ತಜ್ಜಿ ಆಗತ್ತೆ, ಆಯಿತಾ? ಅವಾಗ ಹೆಂಗಿರ್ಬೇಕು, ಆಯಿತಾ? ಆವಾಗ ಜೀವನ ಹೆಂಗೆ ನಡೆಸ್ಬೇಕು? ಎಷ್ಟೊಂದು ಜವಾಬ್ದಾರಿಗಳು ಬರುತ್ತೆ ನೆಕ್ಸ್ಟ್ ಫೇಸಲ್ಲಿ. ಓದು ಒಂದು ಹಂತ ಅಷ್ಟೇ, ಓದಾದ್ಮೇಲಿಂದ ಶುರು ಆಗತ್ತೆ ಜೀವನ. ಅವಾಗ ನಾವು ನಮ್ಮ ಕೆಲಸದ ಜೊತೆ ಎಷ್ಟೊಂದು ಜವಾಬ್ದಾರಿ ನಿಭಾಯಿಸ್ಬೇಕಾಗತ್ತೆ. ಅವಾಗ ನಮಗೆ ಶಕ್ತಿ ಕೊಡೋದು ಯಾವುದು? ಹೊರಗಿಂದ ಬರೋ ಶಕ್ತಿ ಯಾವುದು ಕೊಡಲ್ಲ. ಅಂಥ ಶಕ್ತಿ ಅಂತಿರುತ್ತೆ ನಮ್ಮ ಒಳಗಿರುವಂಥ ಒಂದು ಸುಪ್ತ ಶಕ್ತಿ. ಸುಪ್ತ ಅಂದರೆ ಮುಚ್ಚಿಟ್ಕೊಂಡಿರುತ್ತೆ, ನಮ್ಮ ಎದೆ ಒಳಗಿರುತ್ತೆ ಆ ಶಕ್ತಿ. ಅದನ್ನು ನಾವು ಜಾಗೃತಗೊಳಿಸ್ಬೇಕು, ಅದನ್ನು ಎಬ್ಬಿಸ್ಬೇಕು. ಅವಾಗ ಏನಾಗುತ್ತೆ? ಅಸಾಧ್ಯ ಸಾಧ್ಯ ಮಾಡ್ಬೋದು. ಎಲ್ಲರಿಗೂ ಕನಸಿರುತ್ತೆ. ಆ ಕನಸು ನನಸಾಗಬೇಕು ಅಂದರೆ ಅದ್ರ ಕಡೆಗೆ ನಾವು ನಮ್ಮ 100% ಫೋಕಸ್ ಕೊಡಬೇಕು. ಇವಾಗ ಸೂರ್ಯನ ಕಿರಣ ಬರ್ತಿರತ್ತೆ, ನೀವು ಎಕ್ಸ್ಪೆರಿಮೆಂಟ್ ಮಾಡಿರ್ಬೋದು. ಒಂದು ಕನ್ನಡಿ ಇಟ್ಟರೆ ಬೆಂಕಿ ಹತ್ತತ್ತಲ್ಲಿ, ಹೌದಾ? ಯಾಕೆ? ಎಲ್ಲ ಕಿರಣ ಆ ಕಡೆ ಫೋಕಸ್ ಆಗಿದೆ. ನಮ್ಮ ಕಾನ್ಸಂಟ್ರೇಷನ್ ಒಂದು ಕಡೆ ಫೋಕಸ್ ಆದಾಗ ನಾವು ಏನು ಬೇಕಿರ್ ಮಾಡ್ಬೋದು. ಈ ಅಂತಃಶಕ್ತಿನ ಎಬ್ಬಿಸಕ್ಕೆ ನಮ್ಮ ಸನಾತನ ಧರ್ಮದಲ್ಲಿ ಅನೇಕ ಶ್ಲೋಕಗಳಿದೆ, ಆಯಿತಾ? ಅದನ್ನು ಪಠನೆ ಮಾಡೋದ್ರಿಂದನೇ, ಅದು ಅರ್ಥ ಗೊತ್ತಿಲ್ಲದೆ ಇರ್ಬೋದು ನಿಮಗೆ, ಅದನ್ನು ಪಠನೆ ಮಾಡೋದ್ರಿಂದನೇ ಅಷ್ಟು ಶಕ್ತಿ ಇದೆ, ಆಯಿತಾ? ಇಲ್ಲಿ ಅರ್ಥನೂ ತಿಳಿಸ್ತಾರೆ. ಮತ್ತು ನಿಮಗೆ ಬೇರೆ ಚಟುವಟಿಕೆಗಳು, ಫಿಸಿಕಲ್ ಡೆವಲಪ್ಮೆಂಟ್ ಅದು ತುಂಬ ಮುಖ್ಯ. ಇಲ್ಲಿ ಕರಾಟೆ ಹೇಳ್ಕೊಡ್ತಾರೆ, ಆಟ ಆಡಿಸ್ತಾರೆ. ನಮ್ಗೆ ಓದೋದು ಎಷ್ಟು ಮುಖ್ಯನೋ ನಮ್ಮ ಬಾಡಿನೂ ಚೆನ್ನಾಗಾಗುತ್ತೆ, ನಮ್ಮ ಮುಂದೆ ಕಾಯಿಲೆಗಳು ಬರಬಾರ್ದು. ಆ ಥರ ಆಗಬೇಕು ಅಂದರೆ ಫಿಸಿಕಲಿ ಸ್ಟ್ರಾಂಗ್ ಆಗಬೇಕು. ಸೊ ಎರಡೂ ಚಟುವಟಿಕೆಗಳನ್ನು ಇಲ್ಲಿ ಮಾಡಿಸಲಾಗುತ್ತೆ ನಿಮಗೆ. ನಮ್ಮ ಸಂಸ್ಕೃತಿನ ಹೇಳ್ಕೊಡೋಕ್ಕೆ ಟ್ರೈ ಮಾಡ್ತಾರೆ, ಪುಟ್ಟ ಪುಟ್ಟ ಕಥೆಗಳು ಹೇಳ್ಕೊಡ್ತಾರೆ. ಎಲ್ಲರೂ ಇಂಟ್ರೆಸ್ಟಿಂದ ಕಲ್ತ್ಕೊಳ್ಳಿ, ಆಯಿತಾ? ಏನೋ ಒಂದು ಅಂತ ಉಡಾಫೆ ಮಾಡಬೇಡಿ, ಇಂಟ್ರೆಸ್ಟಿಂದ ಕಲ್ತ್ಕೊಳ್ಳಿ. ಅವ್ರು ಹೇಳ್ಕೊಟ್ಟಿದ್ದನ್ನ ಮನನ ಯಾವಾಗಲೂ ಏನು ಗೊತ್ತಾ, ನಮ್ಗೆ ಯಾವ್ದಾದ್ರು ನಮಗೆ ಒಲಿಬೇಕಂದ್ರೆ ನಾವು ಅದನ್ನು ಪ್ರಾಕ್ಟೀಸ್ ಮಾಡಬೇಕು. ಅವ್ರು ಹೇಳ್ಕೊಡ್ತಾರ, ಅದನ್ನ ಇಲ್ಲೇ ಹೇಳೋದು, ಮರ್ತು ಹೊಟ್ಟೋಗ್ಬಿಡೋದು ಮಾಡಬಾರ್ದು. ಮನೆಗೆ ತೊಗೊಂಡು ಹೋದ್ಮೇಲೆ ಅದು ಎಷ್ಟೊತ್ತು ತೊಗೊಳತ್ತೆ? 5 ಮಿನಿಟ್ಸ್, 10 ಮಿನಿಟ್ಸ್ ತೊಗೊಳತ್ತೆ ಒಂದು ಶ್ಲೋಕ. ನೆಕ್ಸ್ಟ್ ಕ್ಲಾಸಿಗೆ ನೀವು ಬರೋ ಅಷ್ಟರಲ್ಲಿ ಆ ಶ್ಲೋಕ ನೀವು ಬೈ ಹಾರ್ಟ್ ಮಾಡ್ಕೊಂಬಂದರೆ ನೀವು ಕ್ಲಾಸ್ ಮುಗಿಯೋ ಅಷ್ಟೊತ್ತಿಗೆ ನಿಮಗೆ ಫುಲ್ ಬೈ ಹಾರ್ಟ್ ಆಗೋಗಿರುತ್ತೆ. ಬೈ ಹಾರ್ಟ್ ಅನ್ನೋದು ಅದು ಎಂಥದ್ದು ಅಂತಂದರೆ ನಿಮ್ಮ ಜೀವಮಾನ ಇಡೀ ನಿಮಗೆ ಜ್ಞಾಪಕ ಇರುತ್ತೆ. ಮಕ್ಕಳ ನಿಮಗೆ ಎಷ್ಟು ಬೇಗ ಬರುತ್ತೆ ಅಂದರೆ ಸ್ಪಂಜ್ ಥರ, ಸ್ಪಂಜ್ ಮೇಲೆ ನೀರು ಹಾಕಿದ್ರೆ ಹೆಂಗೆ ಇರುತ್ತೆ ಹಂಗೆ. ಆದ್ದರಿಂದ ಆಯಿತಾ, all the best.